ಪ್ರತಿಯೊಂದು ಪರೀಕ್ಷೆಯಲ್ಲಿ ಕೇಳಲಾಗುವ ವಿವಿಧ ಪಂಥಗಳಲ್ಲಿ ಬರುವಂತಹ ಕವಿಗಳ ಬಗ್ಗೆ ಇಲ್ಲಿ ನೋಡೋಣ. ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ. ನವೋದಯ ಪಂಥದ ಸ್ಥಾಪಕರು ಬಿ ಎಂ ಶ್ರೀ, ಪ್ರಗತಿಶೀಲ ಪಂಥದ ಸ್ಥಾಪಕರು ಅನಕೃ, ನವ್ಯ ಪಂಥದ ಸ್ಥಾಪಕರು ಗೋಪಾಲಕೃಷ್ಣ ಅಡಿಗ ಮತ್ತು ವಿಕೃ ಗೋಕಾಕ್, ದಲಿತ ಬಂಡಾಯದ ಸ್ಥಾಪಕರು ಸಿದ್ಧಲಿಂಗಯ್ಯ. ಇಲ್ಲಿ ನವೋದಯ ಪಂಥದಲ್ಲಿ ಬರುವಂಥ ಪ್ರಮುಖ ಕವಿಗಳು ನೋಡುವುದಾದರೆ B M Shri, Tinamshi, Bendre, Karanth, Masti Venkatesh, Kuvempu, Shantakavi, G S S Putina, D V G, Govinda Pai, Anandakanda, K S Narasimhaswamy. ಪ್ರಗತಿಶೀಲ ಪಂಥದಲ್ಲಿ ಬರುವಂಥ ಪ್ರಮುಖ ಕವಿಗಳು ಅನಕೃ, ನಿರಂಜನ್, ಚದುರಂಗ, ತರಾಸು, ಬಸವರಾಜ್ ಕಟ್ಟಿಮನಿ, ಬೆಸರ್ಗರಹಳ್ಳಿ ರಾಮಣ್ಣ, ಶ್ರೀರಂಗ, ಕುಮಾರ ವೆಂಕಣ್ಣ. ನವ್ಯ ಪಂಥದಲ್ಲಿ ಬರುವಂಥ ಪ್ರಮುಖ ಕವಿಗಳು Ramanujan, Lankesh, Ananthamurthy, Tejaswi, Yashwant Chittal, Shantinath Desai, Chandrashekhar Kambar, G H Nayak, Giraddi Govindaraj, Alanahalli Krishna. ಹಾಗೆ ದಲಿತ ಬಂಡಾಯದಲ್ಲಿ ಬರುವಂಥ ಪ್ರಮುಖ ಕವಿಗಳು ಬರಗೂರು ರಾಮಚಂದ್ರಪ್ಪ, ಚಂಪಾ, ಚನ್ನಣ್ಣ ವಾಲಿಕಾರ್, ಸಾರಾ ಅಬೂಬಕರ್, ಭಾನು ಮುಸ್ತಾಕ್, ಪುರುಷೋತ್ತಮ್ ಬಿಳಿಮಲೆ, ಮಲ್ಲಿಕಾ ಘಂಟಿ, ಮ ನ ಜ ಕು ವೀರಭದ್ರಪ್ಪ, ಜಂಬಣ್ಣ ಅಮರಚಿಂತ, ರಂಜಾನ್ ದರ್ಗಾ, ಅರವಿಂದ್ ಮಾಲಗತ್ತಿ ಇವರು ಇವರು ವಿವಿಧ ಪಂಥದಲ್ಲಿ ಕಂಡುಬರುವಂತಹ ಪ್ರಮುಖ ಕವಿಗಳು.